ಹಲೋ
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ತುಂಬ ಎಮರ್ಜೆನ್ಸಿ ಇದೆ. ನಮ್ಮ ಮನೆಗೆ ಒಬ್ರು ಕೆಲ್ಸದವ್ರು ಬೇಕಾಗಿದ್ದಾರೆ.
ನಮಗೆಲ್ಲ ಗೊತ್ತಾಗೋಯ್ತು.
ಇದೆ, ನಮ್ಮ ಮನೆಗೆ ಒಬ್ರು ಕೆಲ್ಸದವ್ರು ಬೇಕಾಗಿದ್ದಾರೆ.
ಓಕೆ, ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಯಾರು ಇದ್ರೆ ಹೇಳಿ ಕಳ್ಸಿ, ನಾನು ಮಡಿಕೋತೀನಿ ಮನೆ ಕೆಲ್ಸಕ್ಕೆ.
ಕೆಲಸ ಏನಪ್ಪಾ ಅಂತ ಅಂದರೆ 3 ಟೈಮ್ಸ್ ಅಡುಗೆ ಮಾಡಬೇಕು, 3 ಟೈಮ್ಸ್ ನಮ್ಮ ಕಿಯಾ ಬ್ರಿಡ್ಜ್ನ ಆಚೆ ಕರ್ಕೊಂಡು ಹೋಗಿದ್ದು ಬರಬೇಕು.
ಆಯ್ತು, ಆಮೇಲೆ?
ಆ್ಯಂಡ್ 24/7 ನಮ್ಮ ಮನೇಲೇ ಇರಬೇಕು.
ನಮ್ಗೆಲ್ಲ ಒಂದ್ ಕಡೆ ಡೌಟ್.
ಅರ್ಥ ಆಯ್ತು ಅನ್ಸುತ್ತೆ.
ಅಯ್ಯೋ, ಇವರು ನನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ರಲ್ಲ.
15 ಡೇಸ್ ಒನ್ಸ್ ಇಲ್ಲಾಂದರೆ 30 ಡೇಸ್ ಒನ್ಸ್ ಅವ್ರ ಊರಿಗೆ ಹೋಗಿ ಅವ್ರ ಫ್ಯಾಮಿಲಿ ಅಥವಾ ಇಲ್ದೋದವರು ಏನು ಬೇಕಾದರೂ ಮಾಡ್ಬೋದು.
2047 ಇಂದ ಹಿಡಿದು ಬೇಕಾದ್ರೆ ಟೈಮ್ ಟ್ರಾವೆಲ್ ಮಾಡ್ಕೊಂಡು 1987 ಹೋದ್ರೆ ಪರವಾಗಿಲ್ಲ, ಮೂರೊತ್ತು ನಮ್ಮ ಮನೇಲೇ ಇರಬೇಕು. ಅಂಡ್ ಈ L&T Infosys ಎಲ್ಲ 60 ಅವರ್ಸ್ 90 ಅವರ್ಸ್ ಅಂತ ವರ್ಕ್ ಪ್ರೊಸೀಜರು ಕಲ್ಚರ್ ಎಲ್ಲ ಇದೆ. ನಮ್ಮಲ್ಲಿ ಅವೆಲ್ಲ ಏನೂ ಇಲ್ಲ. ಒಂದ್ಸತಿ ನಮ್ಮ ಮನೆಗೆ ಎಂಟ್ರಿ ಕೊಟ್ಟರೆ KGF ಅಲ್ಲಿ ರಾಕಿ ಬಾಯಿ ನರಾಚಿಗೆ ಎಂಟ್ರಿ ಕೊಟ್ಟಂಗೆ ನಮ್ಮ ಮನೆಗೆ ಬಂದ್ಬಿಟ್ರೆ ಅಷ್ಟೇ. ಒಂದು ಇವ್ರು ಸಾಯ್ಬೇಕು, ಅವಾಗ ಅವ್ರ ಮನೆಯವ್ರನ್ನ ಇಲ್ಲಿ ಕರ್ಸ್ಕೊತೀವಿ, ಇಲ್ಲ ಅವ್ರೇನಾದ್ರು ಸತ್ರೆ ಇವ್ರನ್ನ ಅಲ್ಲಿ ಕಳ್ಸ್ಕೊಡ್ತೀವಿ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಎಕ್ಸ್ಪೆಷಲಿ ಮೇಯ್ನ್ ನನಗೆ ಗೌಡಸೆ ಬೇಕು, because ನಾನು ಊಟದ ವಿಷಯದಲ್ಲಿ ಕಾಂಪ್ರಮೈಸ್ ಜಾಸ್ತಿ ಆಗಲ್ಲ.
ಸಿಕ್ಕಿದ ಕಡೆ ಸಗಣಿ ಹೊಡಿಬೇಕು ಇವಳಿಗೆ ಮಾತ್ರ. ಆಚೆ ಬಂದ್ರೆ ಕಂಡು ಕಂಡು ಕಡೆ ಹೊಡಿಬೇಕು.
ನನಗೆ ಮಂಡ್ಯ ಸ್ಟೈಲ್ ಊಟನೇ ಬೇಕಾಗಿರೋದ್ರಿಂದ ಕೆಲ್ಸದವ್ರು ನನಗೆ ಗೌಡ್ರೇ ಬೇಕು.
ಎಲ್ಲ ಒಂದು ಇದಿದೆ, ಈಗ ಪ್ಲೇ ಮಾಡಿ ಹೇಳ್ತೀನಿ ನನ್ನ ಕೊಲೀಗಗಳಿಗೆ. ಕಮಾನ್, ನನ್ನ ಸಹೋದ್ಯೋಗಿಗಳು ಪ್ಲೇ ಮಾಡಿ ಅದು.
ನನಗೆ ಈ ಕಾಸ್ಟಲ್ಲೆಲ್ಲ ಏನೋ ಬಿಲೀಫ್ ಇಲ್ಲಪ್ಪ. ಯಾವುದೇ ಜಾತಿಯವ್ರು ಉಣ್ಣ ಕೊಟ್ಟರೆ ಉಣ್ತೀನಿ, ಅಂದ್ರೆ ಊಟ ಅಡುಗೆ ಮಾಡಿಕೊಟ್ರೆ ಉಣ್ತೀನಿ. ನನಗೆ ಅವರೇ ಆಗಿರ್ಬೇಕು ಇವರೇ ಆಗಿರ್ಬೇಕು ಅಂತ ಏನಿಲ್ಲ. ಯಾಕಂದ್ರೆ ಬೆಳೆಯೋ ರೈತನಿಗೆ ಭೇದ ಭಾವ ಇಲ್ಲ ಬೆಳೆಲಿ. ಇನ್ನು ಉಣ್ಣ ನಾವು ಏಂತಕ್ಕೆ ಬೆಳೆಲೆಲ್ಲ ಭೇದ ಭಾವ ಮಾಡಬೇಕು ತಿನ್ನೋ ಪದಾರ್ಥದಲ್ಲಿ ಅಲ್ವಾ?
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ.
ಸೊ ದಯವಿಟ್ಟು ಯಾರಾದರೂ ಇದ್ದರೆ ನಿಮ್ಮ ಅಕ್ಕಪಕ್ಕದ ಮನೆಯವರು ಇಲ್ಲ ಯಾರಾದ್ರು ಕೆಲ್ಸಕ್ಕೆ ಇರೋ ಬೇಕು ಬೇಕು ಅಂತ ಓಡಾಡ್ತಿದ್ದವರು ಕೆಲಸ ಬೇಕು ಅಂತ, ಸೊ ಬೇಕು ನಮ್ಮ ಮನೆಗೆ ಕೆಲಸದವ್ರು ಬೇಕಾಗಿದ್ದಾರೆ.
ತಲೆ ಕೆಟ್ಟು ಗೊಬ್ಬರ ಆಗೋಯ್ತು.
ಸೊ ದಯವಿಟ್ಟು DM ಮಾಡಿ, ನಿಮ್ಮ ಫೋನ್ ನಂಬರ್, ನೀವು ಯಾವ ಊರು, ಏನು ಎತ್ತ, ಸ್ಯಾಲ್ರಿ ಎಲ್ಲ ನಾನು ನಿಮಗೆ ಫೋನಲ್ಲಿ ಮಾತಾಡ್ತೀನಿ. ಸೊ ಪ್ಲೀಸ್ ಗೈಸ್, ಆದಷ್ಟು ವಿಡಿಯೋನ ಶೇರ್ ಮಾಡಿ.
ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಯಾರು ಇದ್ರೆ ವಿತ್ ಐಕು ಆ್ಯಂಡ್ ಇನ್ಸೆಂಟಿವ್ ಎಲ್ಲ ಸೇರಿಸಿ ನಾನು ಕೊಡ್ತೀನಿ ಸಂಬಳನ. ಯಾರು ಇದ್ರೆ ದಯವಿಟ್ಟು ಹೇಳಿ. ನೀವು ಕೇಳ್ಬೋದು, ಇದನ್ನ 99 ಏಕರ್ಸ್ ಅಲ್ಲೋ ಅಥವಾ ನೋಬ್ರೋಕರ್.com ಅಲ್ಲೋ ಹಾಕ್ಬೋದಲ್ಲ, ಯಾಕೆ ಇಲ್ಲಿ ಪೋಸ್ಟ್ ಮಾಡ್ತಿದ್ಯಾ ಅಂತ. ಕೆಲವು ನ್ಯೂಸ್ ಚಾನಲ್ಸ್ಗೆ ಕಂಟೆಂಟ್ ಇಲ್ಲ ಅಂತ ಅನ್ಬಿಟ್ಟು ಇದನ್ನ ಯಾಕಂದ್ರೆ ಉಜ್ಜಾಡ್ತಾರಲ್ಲ, ಸೊ ಬ್ರೋಕರ್ಸ್ಗಳ ಅವಶ್ಯಕತೆನೇ ಇಲ್ಲ.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು ವರ್ಷ ನನ್ ಮಗ, ಕಚರ ನನ್ ಮಗ.